ಕರ್ನಾಟಕ ರಾಜ್ಯ ಸುನ್ನಿ ಯುವಜನ ಸಂಘ ವತಿಯಿಂದ ಜುಲೈ ಹದಿನಾರರಿಂದ ಹದಿನಾರರವರೆಗೆ ಹೃದಯ ಹೃದಯಗಳನ್ನು ಬೆಸೆಯೋಣ ಎಂಬ ಘೋಷಣೆಯೊಂದಿಗೆ ಸೌಹಾರ್ದ ಸಂಚಾರ ಕಾರ್ಯಕ್ರಮ ಆಯೋಜನೆಗೊಂಡಿದೆ. ಜುಲೈ ಹದಿನಾಲ್ಕರಂದು ಉಡುಪಿಗೆ ಸೌಹಾರ್ದ ಸಂದೇಶ ಜಾಥಾ ಆಗಮಿಸಲಿದೆ ಎಂದು ಸಮಿತಿಯ ಜಿಲ್ಲಾ ಸಂಚಾಲಕ ಅಮ್ಜತ್ ಹೆಜಮಾಡಿ ಹೇಳಿದ್ದಾರೆ. ಈ ಕುರಿತು ಸುದ್ದಿಗೋಷ್ಠಿಯಲ್ಲಿ ಮಾಹಿತಿಯನ್ನು ನೀಡಿದ ಇವರು, ಬುದ್ಧಿವಂತರ ಜಿಲ್ಲೆ ಎಂದು ಹೆಸರುವಾಸಿಯಾದ ಕರಾವಳಿ ಕರ್ನಾಟಕದ ಇತ್ತೀಚಿನ ಬೆಳವಣಿಗೆಗಳು ತೀರಾ ಆತಂಕಕಾರಿಯಾಗಿದೆ. ಮನುಷ್ಯ ಮನಸ್ಸುಗಳ ನಡುವಿನ ಅಂತರ ಹೆಚ್ಚಾಗುತ್ತಿದೆ. ಒಬ್ಬರನ್ನೊಬ್ಬರು ಅರಿತು ಬೆರೆತು ಬದುಕಿದ್ರೆ ಮಾತ್ರ ಸ್ವಾಸ್ಥ್ಯ ಜೀವನ ಸಾಧ್ಯ. ಈ ಸಂದೇಶವನ್ನು ಸಮಾಜದ ಮುಂದೆ ಪ್ರಬಲವಾಗಿ ಪ್ರತಿಪಾದಿಸುವ ಸಲುವಾಗಿ ಕರ್ನಾಟಕ ರಾಜ್ಯ ಸುನ್ನಿ ಯುವಜನ ಸಂಘ ಈ ವಿಶಿಷ್ಟ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ ಎಂದರು. ಈ ಸೌಹಾರ್ದ ಸಂಚಾರದಲ್ಲಿ ವಿವಿಧ ಮಠಗಳ ಸ್ವಾಮೀಜಿಗಳು, ಕ್ರೈಸ್ತ ಧರ್ಮಗುರುಗಳು, ಮುಸ್ಲಿಂ ಧಾರ್ಮಿಕ ವಿದ್ವಾಂಸರು, ಸಾಮಾಜಿಕ, ಶೈಕ್ಷಣಿಕ ಹಾಗೂ ಇನ್ನಿತರ ಪ್ರಮುಖ ನಾಯಕರುಗಳು ಭಾಗವಹಿಸಲಿದ್ದಾರೆ. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ಸ್ವಾಗತ ಸಮಿತಿ ಉಪಾಧ್ಯಕ್ಷರಾದ ಹಾಬೀಬ್ ಅಲಿ, ಪ್ರಧಾನ ಕಾರ್ಯದರ್ಶಿ ಎಂ ಸಲೀಂ ಪರ್ಕಿಕಟ್ಟೆ, ಎಸ್ವೈಎಸ್ ಜಿಲ್ಲಾ ಸಮಿತಿ ಉಪಾಧ್ಯಕ್ಷರಾದ ಹುಸೇನ್ ಸಾದಿ ಹೊಸ್ಮಾರು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಇದೇ ಬರುವ ಸೋಮವಾರ ಹದಿನಾಲ್ಕು, ಹದಿನೈದು, ಹದಿನಾರು ಈ ಮೂರು ದಿವಸದ ಸೋಮವಾರ, ಮಂಗಳವಾರ, ಬುಧವಾರ ಕುಂದಾಪುರದ ಸೈಯದ್ ಯೂಸುಫ್ ವಲಿಲಾಯಿ ದರ್ಗಾದಿಂದ ಬೆಳಗ್ಗೆ ಪ್ರಾರ್ಥನೆಯನ್ನು ಮುಗಿಸಿ ಅಲ್ಲಿಂದ ಒಂಬತ್ತು ಗಂಟೆಗೆ ಸೋಮವಾರ ಬೆಳಗ್ಗೆ ಒಂಬತ್ತು ಗಂಟೆಗೆ ಸರ್ವಧರ್ಮದ ನಾಯಕರನ್ನ, ಧರ್ಮ ಧರ್ಮಗುರುಗಳನ್ನ, ಎಲ್ಲ ಸಂಘ ಸಂಸ್ಥೆ, ಎಲ್ಲ ಜಾತಿ ಧರ್ಮಗಳನ್ನು ಒಂದಾಗಿ ಕೈ ಕೈ ಹಿಡಿದುಕೊಂಡು ನಾವು ಕಾಲ್ನಡಿಗೆಯಿಂದ ಶಾಸ್ತ್ರಿ ಸರ್ಕಲ್ ಪಾರ್ಕಿಗೆ ಬರ್ತೇವೆ. ಅಲ್ಲಿ ಸಭಾ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಅಲ್ಲಿ ಮೂರು ಧರ್ಮದ ಧರ್ಮಗುರುಗಳು ನಮ್ಮನ್ನು ಉದ್ದೇಶಿಸಿ ಮಾತನಾಡಲಿಕ್ಕಿದ್ದಾರೆ. ಅದೇ ರೀತಿ ಚಿಂತಕರು ಸಹ ಇದರಲ್ಲಿ ಪಾಲ್ಗೊಂಡು ಅವರು ಮಾತನಾಡಲಿಕ್ಕಿದ್ದಾರೆ. ಆನಂತರ ಹನ್ನೊಂದು ಗಂಟೆಗೆ ಆ ಕಾರ್ಯಕ್ರಮವನ್ನು ಮುಗಿಸಿ ನಾವು ಬ್ರಹ್ಮಾವರ ಬಂದು ಬ್ರಹ್ಮಾವರದಿಂದ ನಾವು ಉಡುಪಿಗೆ ಬರ್ತೇವೆ. ಸುಮಾರು ಹನ್ನೆರಡು ಕಾಲಕ್ಕೆ ಈ ಸಂದೇಶ ಸೌಹಾರ್ದ ಸಂಚಾರ ಯಾತ್ರೆ ಉಡುಪಿ ಹನ್ನೆರಡು ಕಾಲಕ್ಕೆ ಉಡುಪಿಗೆ ಬಂದು ಮುಟ್ಟಿದಾಗ ಉಡುಪಿಯಲ್ಲಿ ನಾವು ಎಲ್ಲ ಧರ್ಮದ ಒಂದು ಪುಣ್ಯಸ್ಥಳಗಳನ್ನು ಸಂದರ್ಶಿಸುತ್ತಾ ಬರಬೇಕೆಂಬ ಇಚ್ಛೆಯಿಂದ ನಾವು ಜಾಮಿಯಾ ಮಸೀದಿ ಉಡುಪಿಯಿಂದ ನಾವು ಕಾಲ್ನಡಿಗೆಯಲ್ಲಿ ಇದೇ ಕುಂದಾಪುರದಲ್ಲಿ ಯಾವ ರೀತಿ ನಾವು ಮಾಡ್ತೇವೆ ಅದೇ ರೀತಿ ಮೂರು ಧರ್ಮದ ಧರ್ಮಗುರುಗಳನ್ನು ಮುಂದಿಟ್ಟುಕೊಂಡು ಅವರ ಮಾರ್ಗದರ್ಶನದೊಂದಿಗೆ ಎಲ್ಲ ಜಾತಿ ಧರ್ಮದ ಜನರು ಕೈ ಕೈಯನ್ನು ಹಿಡಿದುಕೊಂಡು ಅಲ್ಲಿಂದ ನಾವು ಪಾದಯಾತ್ರೆಯನ್ನು ಪ್ರಾರಂಭ ಮಾಡಿ ಅಂಜುಮಾನ್ ಮಸೀದಿಯಾಗಿ ಜೋ ಜುಮಾದಿಕಟ್ಟೆ ಹತ್ರ ಬಂದು ಅಲ್ಲಿಂದ ಮದರ್ ಸಾರಸ್ ಚರ್ಚಲ್ಲಿ ಸಮಾರೋಪಗೊಳ್ಳಲಿದೆ.